Pratidina Devara Vakya.
ಲೂಕನು ಬರೆದಂಥ ಸುವಾರ್ತೆ 17ನೇ ಅಧ್ಯಾಯ 5 ಮತ್ತು 6ನೆಯ ವಾಕ್ಯಗಳು. ಅಪೋಸ್ತಲರು ಸ್ವಾಮಿಗೆ ನಮ್ಮ ನಂಬಿಕೆಯನ್ನು ಹೆಚ್ಚಿಸು ಎಂದು ಹೇಳಲು ಸ್ವಾಮಿಯು, ಸಾಸುವೆ ಕಾಳಷ್ಟು ನಂಬಿಕೆ ನಿಮಗಿದ್ದರೆ ನೀವು ಈ ಅತ್ತಿ ಮರಕ್ಕೆ ನೀನು ಬೇರು ಸಹಿತ ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ನಾಟಿಕೋ ಎಂದು ಹೇಳಿದರೂ ಅದು ನಿಮ್ಮ ಮಾತನ್ನು ಕೇಳುವುದು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತನ್ನ ಶಿಷ್ಯರ ನಂಬಿಕೆಯನ್ನು ಹೆಚ್ಚಿಸುವಂತೆ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅಪೋಸ್ತಲರು ಆತನ ಬಳಿಗೆ ಬಂದು ನಮ್ಮ ನಂಬಿಕೆಯನ್ನು ಹೆಚ್ಚಿಸು ಎಂಬುದಾಗಿ ಕೇಳುವಾಗ ಆತನು, ಸಾಸುವೆ ಕಾಳಷ್ಟು ನಂಬಿಕೆ ನಿಮಗಿದ್ದರೆ ನೀವು ಈ ಅತ್ತಿ ಮರಕ್ಕೆ ನೀನು ಬೇರು ಸಹಿತ ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ನಾಟಿಕೋ ಎಂದು ಹೇಳಿದರೂ ಅದು ನಿಮ್ಮ ಮಾತನ್ನು ಕೇಳುವುದು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಈ ಮಾತುಗಳನ್ನು ಕೇಳಿದ ಕೂಡಲೇ ಒಂದು ವೇಳೆ ಅವರು ತಮ್ಮ ಮಾತಿನಲ್ಲಿ ದೇವರ ವಾಕ್ಯದಲ್ಲಿ ಇಷ್ಟು ಬಲ ಇದೆಯಾ ಎಂಬುದಾಗಿ ಪರೀಕ್ಷಿಸುವುದಕ್ಕೆ ಮುಂದಾಗಿದ್ದರೆ ಅವರಲ್ಲಿ ಯಾರೋ ಒಬ್ಬನು ಅತ್ತಿ ಮರಕ್ಕೆ ಆ ಕ್ಷಣದಲ್ಲೇ ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳೆಂಬುದಾಗಿ ಹೇಳುತ್ತಾ ಇದ್ದ. ಆದರೆ ಅವರಲ್ಲಿ ಯಾರೊಬ್ಬರೂ ಕೂಡ ಆ ರೀತಿಯಾಗಿ ಮಾಡಲಿಲ್ಲ. ಕಾರಣ ಎಲ್ಲರಿಗೂ ಸ್ಪಷ್ಟವಾಗಿ ತಿಳಿದಿತ್ತು, ಅವಶ್ಯವಿರುವಂಥ ಸಮಯದಲ್ಲಿಯೇ ದೇವರ ಬಲವು ತೋರ್ಪಡುವಂಥದ್ದು. ಸುಮ್ಮನೆ ಪರೀಕ್ಷಿಸುವುದಕ್ಕೆ ನಾವು ಏನೇ ಮಾಡಿದರೂ, ಎಂತಹ ಮಾತುಗಳನ್ನೇ ಆಡಿದರೂ ಅಲ್ಲಿ ದೇವರ ಬಲವು ತೋರ್ಪಡುವುದಿಲ್ಲ ಎಂಬುದಾಗಿ. ಆದ್ದರಿಂದ ನಿಮಗೆ ಅವಶ್ಯವಿದ್ದರೆ, ನಿಮ್ಮ ಜೀವಿತಕ್ಕೆ ಅದು ನಿಶ್ಚಯವಾಗಿ ಬೇಕಾಗಿದ್ದರೆ, ನೀವು ನಂಬಿಕೆಯಲ್ಲಿ ದೃಢತೆ ಉಳ್ಳವರಾಗಿ ಏನೇ ನುಡಿದರೂ ಕೂಡ ಅದು ಹಾಗೆಯೇ ಕೇಳುತ್ತದೆ, ಹಾಗೆಯೇ ಸಂಭವಿಸುತ್ತದೆ ಎಂಬುದಾಗಿ ಹೇಳಿ ಯೇಸುಕ್ರಿಸ್ತನವರನ್ನ ಬಲಪಡಿಸುತ್ತಾ ಇದ್ದಾನೆ. ಅದೇ ರೀತಿಯಾಗಿ ನಂತರದ ದಿವಸಗಳಲ್ಲಿ ಅವರು ಪವಿತ್ರಾತ್ಮನ ಬಲವನ್ನ ಹೊಂದಿದವರಾಗಿ ಅವಶ್ಯವಿದ್ದಂಥ ಸಮಯಗಳಲ್ಲಿ ಏನೇನು ನುಡಿದರೋ ಅದು ಹಾಗೆ ಸಂಭವಿಸಿದ್ದನ್ನು, ಕುಂಟರು ನಡೆದದ್ದನ್ನು, ಕುಷ್ಠರೋಗಿಗಳು ಗುಣವಾದದ್ದನ್ನು, ಕುರುಡರು ಕಂಡದ್ದನ್ನು, ಸತ್ತವರು ಬದುಕಿದ್ದನ್ನು ಕೂಡ ಅವರ ಜೀವಿತದಲ್ಲಿ ಅನುಭವಿಸಿ ದೇವರನ್ನ ಮಹಿಮೆ ಪಡಿಸಿದರು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ದೇವರು ಈ ವಾಕ್ಯವನ್ನು ನಮಗೆ ವಾಗ್ದಾನವಾಗಿ ಕೊಟ್ಟಿದ್ದಾರೆ. ನಾವು ಕೂಡ ನಂಬಿಕೆಯಲ್ಲಿ ದೃಢವಾಗಿದ್ದು ಯಾವ ವಿಷಯವನ್ನು ನೋಡಿ ಏನನ್ನ ಕಟ್ಟಲೆ ಕೊಡುತ್ತೇವೋ ಅದು ಹಾಗೆಯೇ ಸಂಭವಿಸುತ್ತದೆ. ಆದರೆ ನಿಜಕ್ಕೂ ಕೂಡ ಆ ಸಮಯದಲ್ಲಿ ನಮಗೆ ಆ ಅವಶ್ಯಕತೆ ಇರಬೇಕು. ಆ ವಾಕ್ಯದ ನೆರವೇರುವಿಕೆಯು ಅಷ್ಟು ಅಗತ್ಯವಾಗಿದ್ದರೆ ಖಂಡಿತವಾಗಿ ಆ ವಿಷಯದಲ್ಲಿ ಅದ್ಭುತವನ್ನ ಕಾಣಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಒಂದು ವೇಳೆ ನೀವು ಅಂತಹ ಸನ್ನಿವೇಶದಲ್ಲಿ ಇರುವುದಾದರೆ ಏನ್ ಮಾಡುವುದೆಂಬುದಾಗಿ ತಿಳಿಯುತ್ತಾ ಇಲ್ಲ, ಯಾವ ಮಾರ್ಗವೂ ಕೂಡ ಇಲ್ಲ, ದೇವರೊಂದು ಅದ್ಭುತ ಮಾಡಿದರೆ ಮಾತ್ರವೇ, ದೇವರ ಮಹಿಮೆ ತೋರ್ಪಟ್ಟರೆ ಮಾತ್ರವೇ ಇಲ್ಲಿ ಒಂದು ಬದಲಾವಣೆ ಸಾಧ್ಯ, ಜೀವಿತವು ಮುಂದುವರಿಯುವುದಕ್ಕೆ ಸಾಧ್ಯ, ಬದುಕಿ ಬಾಳುವುದಕ್ಕೆ ಸಾಧ್ಯ ಎಂಬುದಾಗಿ ನೀವು ಆಲೋಚಿಸುತ್ತಾ ಇರುವುದಾದರೆ ಖಂಡಿತವಾಗಿ ನಂಬಿಕೆಯಿಂದ ನಿಮ್ಮ ಬಾಯಿಗಳನ್ನು ತೆರೆದು ನುಡಿಯುವುದಕ್ಕೆ ಪ್ರಾರಂಭಿಸಿ, ಆ ವಿಷಯಗಳನ್ನು ನೋಡಿ ಕಟ್ಟಲೆ ಇಡುವುದಕ್ಕೆ ಪ್ರಾರಂಭಿಸಿ, ನನ್ನ ಜೀವಿತವನ್ನು ಕುಟುಂಬವನ್ನು ಬಿಟ್ಟು ಹೋಗೆಂಬುದಾಗಿ ಕಟ್ಟಲೆ ಕೊಡಿ. ಈ ಮಾರ್ಗಗಳು ತೆರೆಯಲ್ಪಡಲಿ, ಆಶೀರ್ವಾದಗಳು ಬರಲಿ, ಗುಣವಾಗಲಿ, ಸೌಖ್ಯವಾಗಲಿ, ದುರಾತ್ಮಗಳು ಬಿಟ್ಟು ಹೋಗಲಿ ಎಂಬುದಾಗಿ ಯೇಸುವಿನ ನಾಮದಲ್ಲಿ ನುಡಿಯಿರಿ. ಆ ಅಧಿಕಾರದ ಮಾತುಗಳು ನಿಮ್ಮ ಜೀವಿತದಲ್ಲಿ ಅಂತಹ ಕಾರ್ಯಗಳು ನೆರವೇರುವಂತೆ ಮಹತ್ತಾದಂಥ ದೇವರ ಮಹಿಮೆಯನ್ನು ತೋರ್ಪಡಿಸುವಂಥದ್ದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ವಾಕ್ಯಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಆ ಸಮಯದಲ್ಲಿ ನಾವು ಅದನ್ನು ಉಪಯೋಗಿಸುವುದಾದರೆ ನಿಶ್ಚಯವಾಗಿ ದೇವರ ಮಹಿಮೆಯನ್ನು ಕಾಣಬಹುದು ಎಂಬುದನ್ನು ತಿಳಿದು ಧೈರ್ಯವಾಗಿ ದೇವರ ಮಾತುಗಳನ್ನು, ದೇವರ ವಾಗ್ದಾನಗಳನ್ನು ಪ್ರಕಟಿಸುವವರಾಗಿ ಅದರಿಂದ ಮಹಿಮೆಯನ್ನು, ದೇವರ ಮಹತ್ತನ್ನು ಅನುಭವಿಸುತ್ತಾ ನಂಬಿಗಸ್ತತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ನೀನು ಸ್ಪಷ್ಟವಾಗಿ ಹೇಳಿರುವಂತೆ ಸಾಸುವೆ ಕಾಳಷ್ಟು ನಂಬಿಕೆ ನಿಮಗಿದ್ದರೆ ನೀವು ಈ ಅತ್ತಿ ಮರಕ್ಕೆ ನೀನು ಬೇರು ಸಹಿತ ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ನಾಟಿಕೋ ಎಂದು ಹೇಳಿದರು ಅದು ನಿಮ್ಮ ಮಾತನ್ನು ಕೇಳುವುದು. ಅಪ್ಪ ಸ್ತೋತ್ರ ರಾಜ, ನಮ್ಮ ಮಾತನ್ನ ಕೇಳುವಂತ ಆ ಒಂದು ಅಧಿಕಾರವನ್ನು ನೀವು ನಮಗೆ ಕೊಟ್ಟಿದ್ದೀರಾ, ಅದಕ್ಕಾಗಿ ಸ್ತೋತ್ರಗಳು. ನಾವು ಯಾವ ವಿಷಯವನ್ನು ನೋಡಿ ಏನನ್ನ ಕಟ್ಟಲೆ ಕೊಡ್ತೇವೋ ಅದು ಹಾಗೆ ಸಂಭವಿಸುತ್ತದೆ. ಪರಿಸ್ಥಿತಿಗಳ ಮಧ್ಯದಲ್ಲಿ ಅಪ್ಪ ನಿನ್ನ ಅದ್ಭುತ ಕಾರ್ಯಗಳು ಪ್ರಕಟವಾಗುತ್ತದೆ. ಅದನ್ನ ನಂಬಿ ಕರ್ತನೆ ಅವಶ್ಯವಿರುವಂತಹ ಸ್ಥಳದಲ್ಲಿ ಮೌನವಾಗಿ ಕೂರದೆ ಬಾಯಿ ತೆರೆದ ವಿಷಯಗಳನ್ನ ನುಡಿಯುವಂತೆ, ಕಟ್ಟಲೆ ಕೊಡುವಂತೆ, ದುರಾತ್ಮಗಳನ್ನು ಹೊರಡಿಸುವಂತೆ, ತಡೆಗಳನ್ನು ನೀಗಿಸುವಂತೆ, ದೇವರ ಮಹಿಮೆಯು ಪ್ರಕಟವಾಗುವಂತ ಅದ್ಭುತವಾದಂಥ ಕಾರ್ಯಗಳನ್ನು ನೆರವೇರಿಸುವಂತೆ ಪ್ರತಿಯೊಬ್ಬೊಬ್ಬರನ್ನ ಬಲಪಡಿಸು ಕರ್ತನೆ. ನಾಲಿಗೆಯಲ್ಲಿ ಜೀವ ಮರಣಗಳು ಉಂಟೆಂಬುದಾಗಿ ಹೇಳಿದಂಥ ದೇವರೇ, ಅದನ್ನು ಸರಿಯಾಗಿ ಉಪಯೋಗಿಸುವಂತಹ ಜ್ಞಾನವನ್ನು, ಅಧಿಕಾರವನ್ನು ಒಬ್ಬೊಬ್ಬರಿಗೂ ಅನುಗ್ರಹಿಸು. ಯೇಸುವಿನ ನಾಮದಲ್ಲಿ ಜೀವಿತದಲ್ಲಿ ಬದಲಾವಣೆಗಳು ಸಂಭವಿಸಲಿ, ತಡೆಗಳು ನೀಗಿ ಹೋಗಲಿ, ಆಶೀರ್ವಾದ ಕೊರತೆಗಳು ನೀಗಲಿ, ಪಾಪದ ಹೋರಾಟಗಳು, ಶಾಪದ ಬಂಧನಗಳು ಮುರಿದು ಬೀಳಲೆಂಬುದಾಗಿ ಯೇಸುವಿನ ನಾಮದಲ್ಲಿ ಕಟ್ಟಲೆ ಕೊಡ್ತಾ ಇದ್ದಾನೆ. ಈಗಲೇ ದುರಾತ್ಮದ ಹೋರಾಟಗಳು, ಬಂಧನಗಳು ಬಿಚ್ಚಲ್ಪಡಲಿ, ರೋಗಗಳನ್ನು ತಂದಂತಹ ದುರಾತ್ಮಗಳು ತೊಲಗಿ ಹೋಗಲಿ, ಸಮಯದಲ್ಲೇ ಗುಣವಾಗಲಿ ಪೂರ್ಣವಾಗಿ ಯೇಸುವಿನ ನಾಮದಲ್ಲಿ ಶರೀರವು ಸ್ವತಂತ್ರಗೊಳ್ಳಲಿ. ಅಪ್ಪ ಸ್ತೋತ್ರರಾಜ, ಬಿಡಿಸು, ಆಶೀರ್ವದಿಸು. ಈ ಸಮಯದಿಂದಲೇ ಕುಟುಂಬದಲ್ಲಿ ಸಮಾಧಾನ, ಸಂತೃಪ್ತಿ ಉಂಟಾಗಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಪರಿಪೂರ್ಣ ಜಯವನ್ನು, ಆಶೀರ್ವಾದವನ್ನು ಅನುಗ್ರಹಿಸಿ ನಿನ್ನ ಮಕ್ಕಳನ್ನ ಅಪ್ಪ ನಿನಗೆ ಸಾಕ್ಷಿಗಳಾಗಿ ಪ್ರಕಾಶಿಸುವಂತೆ ಮಾಡು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.